ಗುಳ್ಳ ಬದನಾಗಿರುವಂಥದ್ದು. ಅತ್ಯಂತ ಸಣ್ಣ ಜಾಗದಲ್ಲಿ ನೋಡಿ ಇಲ್ಲಿ, ಇದರಲ್ಲಿ ಕೂಡ ಮೆಣಸಾಗಿದೆ. ಒಂದು ಮೆಣಸು ನೋಡಿ ಎಷ್ಟು ದಪ್ಪ ಇರ್ತದೆ ಅಂತೇಳಿ, ತುಂಬ ಚೆನ್ನಾಗಾಗುತ್ತೆ. ವೇಸ್ಟ್ ಪೀಸ್ಗಳು ನಮ್ಮ ಮನೇಲಿತ್ತು, ಅದನ್ನು ಉಪಯೋಗ ಮಾಡಿದ್ದೇನೆ. ಅಲ್ಲಿ ಆ ಬೇರೆ ಸ್ಟೇಟ್ಗಳಲ್ಲಿ ಹೇಗೆ ಮಾಡ್ತಾರೆ ನೋಡಿ, ನಾರ್ತ್ ಈಸ್ಟ್ ಭಾಗದಲ್ಲಿ ಹೇಗೆ ಇದನ್ನು ಮಾಡ್ತಾರೆ, ಈ ಸಿಸ್ಟಮನ್ನು ಫಾಲೋ ಮಾಡ್ತಾರೆ ಅಂತ ನಮಗೆ ತೋರಿಸಿದೆ. ನಿಮಗೆ ಇಲ್ಲಿ ಕಾಣ್ತಿರ್ಬೋದು ನೋಡಿ, ಇದರಲ್ಲಿ ಯಾವುದೇ ಕಸಕಡ್ಡಿ ಇಲ್ಲದ ಕಾರಣಕ್ಕೋಸ್ಕರ ಇಷ್ಟು ಈಸಿ ಮೆಥಡಲ್ಲಿ ನಾವು ಉಪಯೋಗ ಮಾಡಲಿಕ್ಕೆ ಆಗ್ತದೆ. ನೋಡಿ, ಅದನ್ನು ಸ್ಪ್ರೇ ಮಾಡಿದ್ರು. ರಾಜಸ್ಥಾನ ಪ್ರವಾಸದ ಹೋಗೋದಾಗ ನಾನು ತಂದಿದ್ದೆ, ಇದನ್ನು ನೆಡುವಂಥದ್ದು ಕೂಡ ನಿಮಗೆ ತೋರಿಸಿದ್ದೆ. ನೋಡಿ, ಇದು ಕಾಯಿ, ಇದು ಮತ್ತು ಈ ಭಾಗದ್ದು ಮೆಣಸುಗಳಿಗೆ ಇದು ಒಳ್ಳೆ ದಪ್ಪ ಇರ್ತದೆ ನೋಡಿ, ಗಟ್ಟಿ ನಾರಿರ್ತದೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಿಮ್ಗೆಲ್ಲರಿಗೂ ಕೂಡ ಕೈತೋಟ ಭಾಗ 35ಕ್ಕೆ ಸ್ವಾಗತ. ನಾನು ನನ್ನ ಮನೆಯಿಂದ ನಿಮ್ಮನ್ನು ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ಎಷ್ಟೋ ಜನರಿಗೆ ತುಂಬಾ ಕಡಿಮೆ ಜಾಗ ಇರುವಂತದ್ದು, ಈ ಕೈತೋಟ ಮಾಡಲಿಕ್ಕೆ ಯಾವ ಮೆಥಡ್ ಅನ್ನು ಉಪಯೋಗಿಸಬೇಕು ಅನ್ನುವಂಥದ್ದು ತುಂಬಾ ಜನರಿಗೆ ಕ್ವಶನ್ ಇರ್ತದೆ. ಸಹಜವಾಗಿ ನಾವು ದೊಡ್ಡ ದೊಡ್ಡ ಗದ್ದೆಗಳಲ್ಲಿ ಹೇಗೆ ತರಕಾರಿಯನ್ನು ಮಾಡ್ತೇವೆ, ಅದೇ ರೀತಿಯಲ್ಲಿ ಅಂಗಳದ ಸುತ್ತಮುತ್ತ ಟೆರಿಸ್ ಗಾರ್ಡನ್ ಅಲ್ಲೆಲ್ಲ ಆ ರೀತಿ ಮಾಡ್ತೇವೆ. ಆದರೆ ನಾನು ಇವತ್ತು ತೋರಿಸಿರುವಂಥದ್ದು ಈ ನಾರ್ತ್ ಈಸ್ಟ್ ಭಾಗದಲ್ಲಿ, ಅಸ್ಸಾಮು, ಮಿಜೋರಾಂ, ಮಣಿಪುರ, ಮೇಘಾಲಯ ಈ ಭಾಗದಲ್ಲೆಲ್ಲ ಅವರಿಗೆ ನಮ್ಮಕ್ಕಿಂತ ಹೆಚ್ಚು ಕೈತೋಟದ ಅವೇರ್ನೆಸ್ ಇರ್ತದೆ. ಅವರು ಮತ್ತು ಕೆಲವು ಪೂರ್ವ ಏಷ್ಯಾದ ದೇಶಗಳಲ್ಲಿ ಹೇಗೆ ಕೈತೋಟವನ್ನು ಸಿಂಪಲ್ ಆಗಿ ಮಾಡ್ತಾರೆ ಅನ್ನುವಂಥ ಮೆಥಡ್ ಅನ್ನು ತೋರಿಸೋಕ್ಕೋಸ್ಕರ ನಾನು ನಮ್ಮ ಮನೆಯಿಂದ ನಿಮಗೆ ಒಂದೊಂದು ಅಂಶಗಳನ್ನು ತೋರಿಸ್ತಾ ಹೋಗ್ತೇನೆ. ಕೈತೋಟ ಮತ್ತು ಮೇಂಟೈನ್ ಮಾಡಲಿಕ್ಕೆ ಉಪಯೋಗ ಆಗುತ್ತೆ. ನಾವು ಈ ರೀತಿಯ ಎಪಿಸೋಡ್ಗಳನ್ನು, ಈ ರೀತಿಯ ಪ್ರೋಗ್ರಾಮ್ಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಎಷ್ಟೋ ಜನರು ಕೈತೋಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ, ಎಷ್ಟೋ ಜನರು ಮನೆಯಲ್ಲಿ ಕೇವಲ ಎರಡು ಮೂರು ವೆರೈಟಿಯ ತರಕಾರಿಗಳನ್ನು ಮಾಡ್ತಾ ಇದ್ರು. ಅಂತದ್ರಲ್ಲಿ ಇವತ್ತು ತುಂಬಾ ವೆರೈಟಿಯ ತರಕಾರಿಗಳನ್ನು ಮಾಡ್ತಿದ್ದಾರೆ. ಯಾರ್ಯಾರಿಗೆ ನಿಮ್ಗೆ ಈ ಎಪಿಸೋಡ್ಗಳು ಕೈತೋಟದ ಬಗ್ಗೆ ಇಷ್ಟ ಆಗಿದೆ, ಇದರಿಂದ ಉಪಯೋಗ ಆಗಿದೆ ಅನ್ನುವಂಥದ್ದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಸಹಕಾರ ಆಗುತ್ತೆ. ಅದೇ ರೀತಿ ಸಬ್ಸ್ಕ್ರೈಬ್ ಆಗುವುದನ್ನು ಮಾತ್ರ ಮರೆಯಬೇಡಿ. ಬನ್ನಿ ನಮ್ಮ ಕೈತೋಟದ ಕಡೆ ಹೋಗೋಣ. ನಮ್ಮ ಮನೆಯ ಕೈತೋಟ ವೆರೈಟಿಗಳನ್ನು ಹೆಚ್ಚಾಗಿ ನೀವು ನೋಡಿದ್ದೀರಿ ಬೇರೆ ಬೇರೆ ವಿಡಿಯೋಗಳಲ್ಲಿ. ನೋಡಿ, ಇದು ಮೂಲಂಗಿ ಹಾಕಿರುವಂಥದ್ದು ನಿಮಗೆ ಕಾಣ್ತಿದೆ ರಸ್ತೆಯ ಸೈಡಲ್ಲಿ. ಅದಾದ್ಮೇಲೆ ಇಲ್ಲಿಂದ ನಮ್ಮ ಕೈತೋಟ ಪ್ರಾರಂಭ ಆಗ್ತದೆ, ತುಂಬ ಸಣ್ಣದಾಗಿರುವಂಥದ್ದು. ಇದೊಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ವಿಶೇಷ ವೆರೈಟಿಯ ಹರಿವೆ ಇದು. ಈ ಮೆಣಸು ಒಂದು ರಾಜಸ್ಥಾನ ವೆರೈಟಿ, ಇದು ತುಂಬ ಹೈಟ್ ಇದೆ ನೋಡಿ, ಸಣ್ಣ ಗಿಡ ಆದರೂ ಕೂಡ ದಪ್ಪ ದಪ್ಪ ಮೆಣಸು ಆಗ್ತಿದೆ. ಅದಾದಮೇಲೆ ಸೋರೆಕಾಯಿ ಹಾಕಿರುವಂಥದ್ದು, ಮತ್ತೆ ಅರಿವೆ ಹಾಕಿರುವಂಥದ್ದು. ನೋಡಿ, ಇದೊಂದು ವೆರೈಟಿಯ ಮೆಣಸು ನೋಡಿ, ಇದಕ್ಕೆ ಬಂಗಾರಮ್ಮನ್ ಅಂತ ಹೇಳ್ತಾರೆ. ಸೋರೆಕಾಯಿ ಹಾಕಿದೆ, ಮರಗೆಣಸು, ಮೆಣಸುಗಳು ಎಲ್ಲವೂ ಕೂಡ ಆಗ್ತಾ ಇದೆ. ನಾರ್ಮಲ್ ಆಗಿ ಇದನ್ನು ನೆಡುವಂಥದ್ದು ಎಲ್ಲವನ್ನು ನಾನು ನಿಮಗೆ ತೋರಿಸಿದ್ದೇನೆ. ಗೊಂಚಲು ಹೀರೆ ನೋಡಿ, ಇದು ಗೊಂಚಲು ಹೀರೆ ಅಂತ ಹೇಳಿದ್ರೆ ಹೀಗಿರ್ತದೆ, ಸಣ್ಣದಾಗಿ ಕೇವಲ ಒಂದು 3-4 ಇಂಚು ಇರುವಂಥದ್ದು ಇಲ್ಲಿ ಕಾಣ್ಬೋದು ನಿಮಗೆ. ನೋಡಿ, ಇಲ್ಲೆಲ್ಲ ಗೊಂಚಲು ಹೀರೆ ಆಗಿದೆ. ನೋಡಿ, ಇಲ್ಲಿ ಹೂವು ಆಗಿರುವಂಥದ್ದು. ಅದೇ ರೀತಿಯಲ್ಲಿ ನೋಡಿ, ನ್ಯಾಚುರಲ್ ಆಗಿ ಅಲಸಂಡೆ ಒಂದು ಗಿಡ ಆಗಿದೆ, ಅದರಲ್ಲಿ ಅಲಸಂಡೆ ಆಗಲಿ ಪ್ರಾರಂಭ ಆಗಿದೆ. ಇಲ್ಲಿಯೂ ಕೂಡ ಎಲ್ಲ ವೆರೈಟಿಗಳಿದೆ, ಸೌತೆ ಇದೆ. ನೋಡಿ, ನಾರ್ತ್ ಈಸ್ಟ್ ಭಾಗದಲ್ಲಿ ಹೇಗೆ ಇದನ್ನು ಮಾಡ್ತಾರೆ, ಈ ಸಿಸ್ಟಮನ್ನು ಫಾಲೋ ಮಾಡ್ತಾರೆ ಅಂತ ನಮಗೆ ತೋರಿಸಿದೆ. ನಿಮಗೆ ಇಲ್ಲಿ ಕಾಣ್ತಿರ್ಬೋದು ನೋಡಿ, ಇದು ನಮ್ಮದು ಅಂಗಳ.
ತುಂಬ ದೊಡ್ಡದಾಗಿರುವಂಥ ಅಂಗಳ. ಇನ್ನು ಕೆಲವು ಪ್ರಾಣಿಗಳು ಉಪಟಳದಿಂದಾಗಿ ದೂರ ದೂರ ಮಾಡಲಿಕ್ಕೆ ಆಗುವುದಿಲ್ಲ, ಮತ್ತು ನೀರಿಗೂ ಕೂಡ ಸ್ವಲ್ಪ ಸಮಸ್ಯೆ ಆಗ್ತದೆ ದೂರದಲ್ಲಿ ಮಾಡಿದಾಗ. ನೋಡಿ, ಇಷ್ಟು ದೊಡ್ಡ ಅಂಗಳದಲ್ಲಿ ಕಡಿಮೆ ಜಾಗದಲ್ಲಿ ಒಂದು ಕ್ರೋಟನ್ ರೀತಿಯಲ್ಲಿ ತರಕಾರಿ ಬೆಳೆಸುವಂಥ ಒಂದು ಸಿಸ್ಟಮ್ ಇದು. ನೋಡಿ, ಇಲ್ಲಿ ನಿಮಗೆ ಕಾಣ್ಬೋದು, ಇದು ಒಂದು ಮರದ ಪೀಸ್. ಇದನ್ನು ನ್ಯಾಚುರಲ್ ಆಗಿ ಹೊರಗಡೆ ಹೇಗೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಸಿಮೆಂಟಿನ ಬ್ಲಾಕ್ಗಳ ಮುಖಾಂತರ ಉಪಯೋಗ ಮಾಡ್ತಾರೆ. ಇಲ್ಲಿ ನಾನು ಸಾಲು ಮಾಡಿಲ್ಲ. ಈ ರೀತಿಯ ನಮ್ಮ ಮನೆಯಲ್ಲಿ ಉಳಿದಿರುವಂಥ ಎರಡು ಮರದ ಪೀಸ್ಗಳು. ಈ ಮರದ ಪೀಸನ್ನು ಪೂರ್ತಿ ಇಲ್ಲಿ ಜೋಡಿಸಿದ್ದೇನೆ. ನೋಡಿ, ಈ ರೀತಿ ಸೆಟಪ್ ಮಾಡಿದಾಗ ನೀರು ಹೊರಗೆ ಹೋಗುವುದಿಲ್ಲ, ಗೊಬ್ಬರದ ಒಂದು ಪೀಸ್ ಕೂಡ ಹೊರಗೆ ಹೋಗುವುದಿಲ್ಲ. ಇಲ್ಲಿ ಎಷ್ಟೇ ನೀರು ಬಿದ್ದರೂ ಗೊಬ್ಬರ ಹೋಗುವುದಿಲ್ಲ, ವೇಸ್ಟ್ ಆಗುವುದಿಲ್ಲ. ಆಗ ಎಷ್ಟೇ ಹಾಕಿದರೂ ಇದರಲ್ಲಿ ಬೀಳ್ತದೆ. ವೇಸ್ಟ್ ಪೀಸ್ಗಳು ನಮ್ಮ ಮನೆಯಲ್ಲಿತ್ತು, ಅದನ್ನು ಉಪಯೋಗ ಮಾಡಿದ್ದೇನೆ. ಬೇರೆ ಸ್ಟೇಟ್ಗಳಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಸಿಮೆಂಟಿನ ಒಂದು ಇಟ್ಟಿಗೆಗಳನ್ನು ಜೋಡಿಸ್ತಾರೆ. ಇಟ್ಟಿಗೆಗಳನ್ನು ಜೋಡಿಸಿ ಇದನ್ನು ಪೂರ್ತಿ ಕವರ್ ಮಾಡ್ತಾರೆ. ನಾವು ಹಳೆಯ ಹಂಚುಗಳು, ಈ ರೀತಿಯ ಹಂಚುಗಳಿದ್ದಾಗ ಇದನ್ನು ಕೂಡ ಸ್ವಲ್ಪ ಇದನ್ನು ಸೆಟ್ಟಿಂಗ್ ಮಾಡಿದರೆ ಇದನ್ನು ತುಂಬ ಚೆನ್ನಾಗಿ ಮಾಡಲಿಕ್ಕಾಗ್ತದೆ. ಅಥವಾ ಈ ರೀತಿ ಕೂಡ ಇಲ್ಲಿ ಮಾಡಲಿಕ್ಕಾಗ್ತದೆ. ಆಗ ಎರಡು ರೀತಿಯ ಉಪಯೋಗವೂ ಕೂಡ ಇದರಿಂದ ಆಗ್ತದೆ. ಇದೆಲ್ಲ ವೇಸ್ಟ್ ಪೀಸ್ಗಳು, ಎಷ್ಟೋ ಮನೆಗಳಲ್ಲಿ ಇದು ಉಪಯೋಗ ಇಲ್ಲ, ಹಳೆ ಮನೆಯಲ್ಲಿ ಇರ್ತದೆ, ಅದನ್ನು ಉಪಯೋಗವನ್ನು ನಾವು ಮಾಡ್ಬೋದು. ನೋಡಿ, ಈ ರೀತಿ ಸೆಟ್ಟಿಂಗ್ ಮಾಡಿ ಇಲ್ಲಿ ಕಾಣ್ತಾ ಇದೆ ನಿಮಗೆ. ಅಲ್ಲಿ ಪೂರ್ತಿ ಅಲ್ಲಿ ನೋಡಿ, ಪೂರ್ತಿ ಎದುರುಗಡೆಗೆ ಸುತ್ತ ಕವರ್ ಆಗಿದೆ. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ನೋಡಿ, ನಿಮ್ಮ ಊರಿನ ಹಾರ್ಡ್ವೇರ್ ಅಂಗಡಿಗಳಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ, ಕೃಷಿ ಮೇಳಗಳಲ್ಲಿ ಈ ರೀತಿ ಉಪಕರಣಗಳು ಸಿಗ್ತದೆ. ಇದೆಲ್ಲವೂ ಕೂಡ ಸ್ಪೂನಲ್ಲಿ, ಅಂದರೆ ಅಡಿಗೆ ಮಾಡೋ ಸ್ಪೂನ್ ಇದ್ದ ರೀತಿಯಲ್ಲಿ ಇರ್ತದೆ, ಸಣ್ಣ ಹಗುರ ಆಗಿರುವಂಥದ್ದು. ಇದು ಕೆಲಸ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಇದೊಂದು ಐಟಮ್ ನಿಮಗೆ ಸಿಗ್ತದೆ. ಅದೇ ರೀತಿ ಒಂದು ಸಣ್ಣ ಹಾರೆ ನೋಡಿ, ಮಕ್ಕಳು ಕೂಡ ಇದರಲ್ಲಿ ಕೆಲಸ ಮಾಡ್ಬೋದು. ಈ ರೀತಿ ಮಣ್ಣು ತೆಗೆಯುವಂಥದ್ದು, ಇನ್ನೊಂದು ಮಾಡುವಂಥದ್ದು ಎಲ್ಲವೂ ಸಿಗ್ತದೆ. ಅದರೊಟ್ಟಿಗೆ ಯಾವುದಾದ್ರು ಮಣ್ಣನ್ನು ಎತ್ತಬೇಕು ಅಂತ ಹೇಳಿದ್ರೆ ನೋಡಿ, ಈ ರೀತಿಯ ತ್ರಿಶೂಲ ಟೈಪ್ ಇದ್ದು ಒಂದು ಸಿಗ್ತದೆ. ಅದೇ ರೀತಿಯಲ್ಲಿ ಸ್ವಲ್ಪ ಗೊಬ್ಬರಗಳನ್ನೆಲ್ಲ ಸ್ವಲ್ಪ ಆ ಕಡೆ ಕಡೆ ಮಾಡಬೇಕು ಅಂತ ಹೇಳಿದ್ರೆ ಈ ವೆರೈಟಿದೊಂದು ಸಿಗುತ್ತೆ. ಕಸ ಕಡ್ಡಿಗಳನ್ನು ತೆಗಿಬೇಕು ಅಂತ ಹೇಳಿದ್ರೆ ಈ ವೆರೈಟಿದು. ಇನ್ನು ಸ್ವಲ್ಪ ದೊಡ್ಡದು ಮಾಡಬೇಕಾದ್ರೆ ನೋಡಿ, ಈ ರೀತಿದು ಒಂದು ಸಿಗುತ್ತೆ. ಇದಕ್ಕಿಂತ ಬೇರೆಯೂ ಕೂಡ ಇರ್ಬೋದು. ನಿಮ್ಮ ಹತ್ರ ತುಂಬ ಜನರ ಹತ್ರ ಈ ರೀತಿಯ ಪರಿಕರಗಳಿರ್ತದೆ. ಇದೆಲ್ಲ ಯಾಕೆ ಇಷ್ಟಿಷ್ಟು ಸಣ್ಣ ಪರಿಕರಗಳು ಅಂತ ಹೇಳಿದ್ರೆ, ಇದು ನಿಮಗೆ ಕೆಲಸ ಮಾಡಲಿಕ್ಕೆ ಬೋರ್ ಆಗಬಾರ್ದು ಮತ್ತು ಸುಸ್ತಾಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಇದರಲ್ಲಿ ಈ ರೀತಿಯ ಸಿಸ್ಟಮಲ್ಲಿ ನಾವು ಹೆಚ್ಚು ಹಟ್ಟಿ ಗೊಬ್ಬರ ಟೈಪಿದ್ದು ಅಥವಾ ಇನ್ಯಾವುದೋ ಕಸ ಕಡ್ಡಿಗಳ ಟೈಪಿದ್ದು ಗೊಬ್ಬರಗಳನ್ನು ಉಪಯೋಗ ಮಾಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಸಿಂಪಲ್ ಆಗಿರುವಂಥ ಗೊಬ್ಬರಗಳನ್ನು ನಾವು ಉಪಯೋಗ ಮಾಡಬೇಕಾಗ್ತದೆ. ನಾನು ನೋಡಿ, ಇದನ್ನು ನಾನು ತಗೊಂಡಿದ್ದೇನೆ. ಈ ಸುಡು ಮಣ್ಣು ಇದು ನಿಮಗೆ ಗೊತ್ತಿದೆ. ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದ ಕೊನೆಯಲ್ಲಿ ಇದನ್ನು ಎಂಡ್ ಮಾಡಿ ಹೇಳಿದ್ದೆ, ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಸ್ತೇನೆ ಅಂತೇಳಿ. ಈ ಸುಡು ಮಣ್ಣನ್ನು ಗಾಳಿಸಿ ಇಲ್ಲಿ ಇಟ್ಕೊಂಡಿದ್ದೇನೆ. ಇದು ಕಾಂಪೋಸ್ಟ್ ಗೊಬ್ಬರ, ಕೋಕೋಪಿಟ್ನೊಟ್ಟಿಗೆ ಮಿಕ್ಸ್ ಆಗಿರುವಂಥ ಕಾಂಪೋಸ್ಟ್ನ ಗೊಬ್ಬರ ಇದು. ಇದೆರಡೂ ಕೂಡ ಪೌಡ್ರ್ ಫಾರ್ಮೇಷನಲ್ಲಿ ಇರ್ತದೆ ನೋಡಿ, ಇದರಲ್ಲಿ ಯಾವುದೇ ಕಸಕಡ್ಡಿಗಳಿಲ್ಲ. ಇದನ್ನು ಈ ರೀತಿ ಮಿಕ್ಸ್ ಮಾಡಲಿಕ್ಕೂ ಕೂಡ ಏನು ಕಷ್ಟ ಇಲ್ಲ. ಮನೆಗಳಲ್ಲಿ ವಯಸ್ಸಾಗಿರೋರು, ಮಕ್ಕಳು ಅಥವಾ ಭಾರಿ ಏನು ಇದಕ್ಕೆ ತಾಕತ್ತು ಬೇಕು ಅಂತಿಲ್ಲ. ನೋಡಿ, ಈ ರೀತಿ ಹಾಕಿದರೆ ಆಯಿತು. ಯಾಕೆ ಈ ರೀತಿ ಹಾಕ್ಬೋದು ಅಂದರೆ, ಇದನ್ನು ನೀರು ಹಾಕಿದಾಗ ಇಲ್ಲಿ ಪೂರ್ತಿ ಅದು ಅದಕ್ಕೆ ಭೂಮಿಗೆ ಸೇರ್ತದೆ. ನೋಡಿ, ಈಗ ಇದರಲ್ಲಿ ಯಾವುದೇ ಕಸಕಡ್ಡಿ ಇಲ್ಲದ ಕಾರಣಕ್ಕೋಸ್ಕರ ಇಷ್ಟು ಈಸಿ ಮೆಥಡಲ್ಲಿ ನಾವು ಉಪಯೋಗ ಮಾಡಲಿಕ್ಕೆ ಆಗ್ತದೆ. ನೋಡಿ, ಅದನ್ನು ಸ್ಪ್ರೇ ಮಾಡಿದೆ ನೋಡಿ, ಅದು ಒಂದು ರೀತಿಯಲ್ಲಿ ಆ ಬೂದಿ ಒಂದು ಗೊಬ್ಬರದ ರೀತಿಯಲ್ಲೂ ಆಗುತ್ತೆ. ಅದರೊಟ್ಟಿಗೆ ಏನಾದರೂ ಕೀಟಗಳಿದ್ರೆ ಅದಕ್ಕೂ ಕೂಡ ಇದು ಉಪಯೋಗ ಆಗುತ್ತೆ. ಇದಕ್ಕೆ ಈಗ ನಾನು ನೀರನ್ನು ಸ್ಪ್ರೇ ಮಾಡ್ತೇನೆ. ನೋಡಿ, ಗೊಬ್ಬರ ಬೂದಿ ಮಿಕ್ಸ್ ಆಗಿದ್ರೆ ಅದು ಪೂರ್ತಿ ಅಡಿಗೆ ಸೇರ್ತದೆ ನೋಡಿ. ಅತ್ಯಂತ ಸುಲಭ ವಿಧಾನ, ಅತ್ಯಂತ ಕಡಿಮೆ ಜಾಗದಲ್ಲಿ ಹೆಚ್ಚು ವೆರೈಟಿ ತರಕಾರಿ ಮಾಡುವಂಥ ಒಂದು ಸುಲಭ ವಿಧಾನ ಇದು. ಇದು ಅದಕ್ಕೆ ಕ್ಲೀನಾಗಿ ಸಿಗ್ತದೆ ನೋಡಿ. ಇದು ಜೀವಾಮೃತ ದ್ರವ ರೂಪದ ಗೊಬ್ಬರ, ಇದನ್ನು ಕೂಡ ಇದಕ್ಕೆ ಉಪಯೋಗಗಳನ್ನು ಮಾಡ್ಬೋದು. ನೋಡಿ, ಇದು ಗ್ರೋ ಬ್ಯಾಗಲ್ಲಿದೆ, ಇದಕ್ಕೆ ಹಾಕಿದ್ದೇನೆ. ಇದಕ್ಕೆಲ್ಲದಕ್ಕೂ ಕೂಡ ಅದನ್ನು ಕೂಡ ಉಪಯೋಗವನ್ನು ಮಾಡ್ಬೋದು. ಈ ರೀತಿ ಹಾಕಿದರೆ ಗಿಡಗಳಿಗೆ ಒಂದು ಒಳ್ಳೆ ನ್ಯೂಟ್ರಿಷನ್ ಸಿಗ್ತದೆ. ದ್ರವ ರೂಪದ ಗೊಬ್ಬರ ಹಾಕಿದ ಮೇಲೆ ಕಡ್ಡಾಯವಾಗಿ ಸ್ವಲ್ಪ ನೀರು ಹಾಕಬೇಕು, ಇಲ್ಲದಿದ್ದರೆ ಅದು ಯೂರಿಯಾ ಏನಾದರೂ ಅದಕ್ಕೆ ಆ್ಯಡ್ ಆದರೆ ಅದು ತುಂಬ ಉಪಯೋಗ ಆಗ್ತದೆ. ಯೂರಿಯಾ ಅಂತ ಹೇಳಿದಾಗ ಅದು ಕೆಮಿಕಲ್ ಅಂಗಡಿಯಲ್ಲಿ ಸಿಗುವ ಯೂರಿಯಾ ಅಂತ ಅನ್ಕೋಬೇಡಿ, ಸೆಗಣಿಯಲ್ಲಿರುವಂಥ ಯೂರಿಯಾ. ನೋಡಿ, ನೀರು ಹಾಕಿದಾಗ ಪೂರ್ತಿ ಸೆಟ್ ಆಗುತ್ತೆ, ಗಿಡಗಳು ತುಂಬ ಚೆನ್ನಾಗಿ ಬೆಳೀತದೆ. ಸಣ್ಣ ಜಾಗದಲ್ಲಿ ಎಷ್ಟು ಕವರ್ ಮಾಡೋಕ್ಕೆ ಆಗತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ಪ್ರೊಫೆಷನಲ್ ಕ್ಯಾಮ್ರಾಮನ್ಗಳು ಇಲ್ಲ ಇದನ್ನು ಅಷ್ಟು ಚೆನ್ನಾಗಿ ಕವರ್ ಮಾಡಲಿಕ್ಕೆ. ನಿಮಗೆ ಎಷ್ಟು ಅರ್ಥ ಆಗಿದೆ ಅಂತ ಗೊತ್ತಿಲ್ಲ, ಆದರೆ ಒಂದು ಸಿಂಪಲ್ ಅರ್ಥ ಆಗಬೇಕು ನಿಮಗೆ. ಇಲ್ಲಿ ನೀರು ಹೊರಗೆ ಹೋಗುವುದಿಲ್ಲ ಅಂತೇಳಿ. ನೋಡಿ, ಇಷ್ಟು ಗೊಬ್ಬರ ಹಾಕಿ ನೀರು ಹಾಕಿ ನೀರು ಹೊರಗೆ ಹೋಗುವುದಿಲ್ಲ. ಅದರೊಟ್ಟಿಗೆ ಕೇವಲ ಒಂದು ತರಕಾರಿಯನ್ನು ಬೆಳೆಸುವುದಲ್ಲ, ಹೆಚ್ಚು ತರಕಾರಿಗಳನ್ನು ಇದರಲ್ಲಿ ಬೆಳೆಸ್ಬೋದು. ಪಾಲಕ್ ಅಂತೇಳಿ ಇದರ ಪೂರ್ತಿ ಸೈಡಲ್ಲಿ ಪಾಲಕನ್ನು ಹಾಕಿದ್ದೇನೆ. ಅದೇ ರೀತಿಯಲ್ಲಿ ಇದರ ಪಕ್ಕದಲ್ಲಿ ನೋಡಿ, ಸಣ್ಣ ಜಾಗದಲ್ಲಿ ಗ್ರೋ ಬ್ಯಾಗ್, ವೈಟ್ ಬದನೆ, ಕೆಂಪು ಬೆಂಡೆ, ರಾಜಸ್ಥಾನಿ ಮೆಣಸು. ನೋಡಿ, ಇದೊಂದು ಛತ್ತೀಸ್ಗಢದ ವೆರೈಟಿ ಇದು. ಇದು ಉದ್ದ ಉದ್ದ ಆಗ್ತದೆ. ನೀವು ಸ್ವಲ್ಪ ಈ ಕಡೆ ಬಂದಾಗ ನಿಮಗೆ ಕಾಣ್ತದೆ. ಇದನ್ನು ಮೊನ್ನೆ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ. ನೋಡಿ, ಇಲ್ಲಿ ಸೋರೆಕಾಯಿ ಬೆಳೆದಿರುವಂಥದ್ದು, ಅದರೊಟ್ಟಿಗೆ ಬದನೆಯ ಗುಳ್ಳ ಬದನೆಯ ಗಿಡ ನಿನ್ನೆ ಮೊನ್ನೆ ಕಟ್ಟಿಂಗ್ ಆಗಿದೆ. ಇಲ್ಲಿ ಗುಳ್ಳ ಬದನೆ ಆಗಿರುವಂಥದ್ದು ಅತ್ಯಂತ ಸಣ್ಣ ಜಾಗದಲ್ಲಿ. ನೋಡಿ, ಇಲ್ಲಿ ಕೂಡ ಮೆಣಸಾಗಿದೆ. ಒಂದು ಮೆಣಸು ನೋಡಿ ಎಷ್ಟು ದಪ್ಪ ಇರ್ತದೆ ಅಂತೇಳಿ. ತುಂಬ ಚೆನ್ನಾಗಾಗತ್ತೆ ಇದು. ಇದು ಹಣ್ಣಾದಾಗ ಇನ್ನೂ ಚೆನ್ನಾಗಾಗತ್ತೆ. ಅದರ ಹಣ್ಣಾಗಿರುವಂಥದ್ದು ಇದೆ, ಈಗ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ಒಂದು ಕಡಿಮೆ ಜಾಗದಲ್ಲಿ ಮುಳ್ಳು ಸೌತೆ ಎಲ್ಲ ಹಾಕಿದ್ದೇವೆ. ಅದರೊಟ್ಟಿಗೆ ಬದನೆ, ಬೇರೆ ಬೇರೆ ವೆರೈಟಿಯ ಬದನೆ. ನೋಡಿ, ಇದೊಂದು ಬೇರೆ ಕಡೆಯ ವೆರೈಟಿ, ಇದೊಂದು ಬದನೆ. ನಮ್ಮ ಕಡೆ ಪಿಂಕ್ ಗುಳ್ಳೆ ಇದೆಲ್ಲ, ಅದೇ ರೀತಿಯಲ್ಲಿ ಇದು ಸ್ವಲ್ಪ ಉದ್ದ ಬರ್ತದೆ, ಲೈಟ್ ಪಿಂಕ್ ಬರ್ತದೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು ಕೆಲವು ಬಾರಿ ಈ ಬದನೆಗಳನ್ನೆಲ್ಲ ಹೇಗೆ ಬೀಜ ಮಾಡ್ತಾರೆ ಅಂತೇಳಿ. ನೋಡಿ, ಒಂದು ರೀತಿಯಲ್ಲಿ ಇದನ್ನು ಬೀಜಕ್ಕಿಟ್ಟ ಮೇಲೆ ಇಲ್ಲಿ ಬದನೆಯ ಯಾವುದೇ ಹೂಗಳನ್ನು ಮುಂದಕ್ಕೆ ಹೋಗ್ಲಿಕ್ಕೆ ನಾವು ಬಿಡುವುದಿಲ್ಲ. ಅಂದರೆ ಇಡೀ ನ್ಯೂಟ್ರಿಷನ್ ಈ ಬದನೆಗೆ ಸಿಗಬೇಕು, ಅದರ ಆರೋಗ್ಯವಂತ ಆಗಿರುವಂಥ ಬೀಜ ರೆಡಿ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಆ ಕಾರಣಕ್ಕೋಸ್ಕರ ಇಡೀ ಬದನೆಯಲ್ಲಿ ಹೆಚ್ಚಂದರೆ ಒಂದು 3 ಬದನೆ ಮಾತ್ರ ಆಗೋದು ಬೀಜನ. ಅದಕ್ಕೋಸ್ಕರ ಬೀಜಗಳಿಗೆ ಒಂದು ರೇಟ್ ಅಂತೇಳಿ ಫಿಕ್ಸ್ ಮಾಡ್ತೇವೆ. ಸಿಂಪಲ್ ಆಗಿ ನಮಗೆ ಅನ್ನಿಸ್ತದೆ, ಒಂದು ಸಲಕ್ಕೆ ಒಂದು ಬದನೆ ಗಿಡದಲ್ಲಿ ಹತ್ತಾರು ಬದನೆಗಳಾಗುವಾಗ ಇದಕ್ಕೆ ಯಾಕೆ ಅಷ್ಟು ರೇಟ್ ಮಾಡ್ತಾರೆ ಅಂತೇಳಿ. ಪ್ರತಿಯೊಂದು ಬೀಜಗಳನ್ನು ಕೂಡ ಆ ರೀತಿ ಸಂಸ್ಕರಿಸಿ ಕೊಡುವಂಥದ್ದು. ಆದರೂ ಕೂಡ ಕೆಲವು ಸಲ ಮೊಳಕೆ ಬರೋದಿಲ್ಲ. ಯಾರಿಗೆ ಮೊಳಕೆ ಬಂದಿಲ್ಲ ನಮಗೆ ಹೇಳಿ, ನಾವು ಮತ್ತೆ ನಿಮಗೆ ಅದನ್ನು ಕೊಡ್ತೇವೆ ಅಂಥದ್ರಲ್ಲಿ ಯಾವುದೇ ಇದಿಲ್ಲ. ಮತ್ತು ಮೊಳಕೆ ಬರೋದು ಅದು ನಮ್ಮ ಕೈಯಲ್ಲಿ ಇರುವುದಿಲ್ಲ. ತುಂಬ ವೆರೈಟಿಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ ನೋಡಿ, ನಾನು ಆಗ ತೋರಿಸಿದೆ ನಿಮಗೆ ರಾಜಸ್ಥಾನಿ ಮೆಣಸು ಅಂತೇಳಿ. ಇದು ಹಣ್ಣಾದಾಗ ಈ ರೀತಿ ಆಗ್ತದೆ. ರಾಜಸ್ಥಾನ ಪ್ರವಾಸದ ಹೋಗೋದಾಗ ನಾನು ತಂದಿದ್ದೆ, ಇದನ್ನು ನೆಡುವಂಥದ್ದು ಕೂಡ ನಿಮಗೆ ತೋರಿಸಿದೆ ನೋಡಿ. ಇದು ಕಾಯಿ, ಇದು ಮತ್ತು ಈ ಭಾಗದ್ದು ಮೆಣಸುಗಳಿಗೆ ಇದು ಒಳ್ಳೆ ದಪ್ಪ ಇರ್ತದೆ ನೋಡಿ, ಗಟ್ಟಿ ನಾರು ಇರ್ತದೆ ನೋಡಿ ಈ ರೀತಿ. ಇದು ತುಂಬ ಕೆಂಪಾಗುತ್ತೆ, ಸಾಂಬಾರಿಗೆ ತುಂಬ ಚೆನ್ನಾಗಾಗುತ್ತೆ. ಇದರ ಬೀಜಗಳು ಸ್ವಲ್ಪ ಸ್ವಲ್ಪ ಇದೆ, ಯಾರಿಗಾದ್ರೂ ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇನ್ಯಾವುದೋ ತರಕಾರಿ ಬೀಜಗಳು ಬೇಕಾದರೂ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ಅದನ್ನು ನಿಮಗೆ ಕೊಡ್ತೇವೆ. ಎಷ್ಟೋ ಜನರು ಯೂಟ್ಯೂಬಲ್ಲಿ ಕಮೆಂಟ್ ಮಾಡ್ತೀರಿ, ನಿಮಗೆ ಎಷ್ಟೋ ಸಲ ಕೊಡೋಕ್ಕಾಗಲ್ಲ, ನೀವು ನಮಗೆ ನಂಬರ್ ಹಾಕಿದ್ದೇವೆ, ಅದಕ್ಕೆ ಮೆಸೇಜ್ ಮಾಡಿ. ನಿಮಗೆ ಯಾವ ಬೀಜಗಳು ಬೇಕಾದರೂ ನಮ್ಮ ಹತ್ರ ಇರ್ತದೆ. ಕೆಲವು ಸಲ ಸರಿಯಾದ ಸಮಯಕ್ಕೆ ಬಂದು ನಿಮಗೆ ಕೊಡಲಿಕ್ಕೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತ ಹೇಳಿದ್ರೆ, ನಾವು ಯಾವುದು ಹೈಬ್ರಿಡ್ ಬೀಜಗಳನ್ನು ತರುವಂಥದ್ದಲ್ಲ, ಸುತ್ತಮುತ್ತಲ ರೈತರಿಂದ ನಾವು ತೊಗೊಂಬಂದು ಇದನ್ನು ನಿಮಗೆ ಕೊಡುವಂಥದ್ದು. ಆ ಕಾರಣಕ್ಕೋಸ್ಕರ ತಾಳ್ಮೆ ಆಗಿರಿ ಮತ್ತು ಈ ರೀತಿಯ ವೆರೈಟೀಸ್ ತರಕಾರಿಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಯಾರಾದರೂ ಒಂದು ವೆರೈಟಿ, ಎರಡು ವೆರೈಟಿಗೆ ಎಲ್ಲ ಫೋನ್ ಮಾಡೋದಾದರೆ ಫೋನ್ ಮಾಡಬೇಕು ಅಂತಿಲ್ಲ, ಯಾಕಂದರೆ ಸ್ವಲ್ಪ ಹೆಚ್ಚು ವೆರೈಟಿಯನ್ನು ಮಾಡಿ, ಆಗ ನಮಗೆ ಒಂದು ಪೋಸ್ಟ್ ಮಾಡಲಿಕ್ಕೂ ಸರಿಯಾಗುತ್ತೆ, ಅದಕ್ಕೊಂದು ವ್ಯಾಲ್ಯೂಯಬಲ್ ಅಮೌಂಟ್ ಕೂಡ ನಾವು ಫಿಕ್ಸ್ ಮಾಡ್ಬೋದು. ಇಲ್ಲಾಂದರೆ ನಮಗೆ ಪೋಸ್ಟ್ ಚಾರ್ಜ್ ಹೆಚ್ಚಾಗ್ತದೆ. ಆ ರೀತಿಯ ಒಂದು ಕೈತೋಟವನ್ನು ಮಾಡಲಿಕ್ಕೆ ಇದು ನಿಮಗೆ ತುಂಬ ಅನುಭವ ಆಗಿರ್ಬೋದು ಅಂದ್ಕೊಂಡಿದ್ದೇನೆ. ಯಾರಾದರೂ ನಮ್ಮ ಸುತ್ತಮುತ್ತಲವರು ಇದ್ದರೆ ಬಂದು ನೋಡ್ಬೋದು ಮತ್ತು ನೀವು ಇದನ್ನು ಪ್ರಯೋಗವನ್ನು ಮನೆಯಲ್ಲಿ ಮಾಡ್ಬೋದು. ನಾನು ಇದಕ್ಕಿಂತ ಮೊದಲು ಚೇರಲ್ಲಿ ಕೂತ್ಕೊಂಡು ನಿಮಗೆ ತೋರಿಸಿದೆ ಅದನ್ನು. ಅಂದರೆ ಅಷ್ಟು ಸಿಂಪಲಾಗಿ ಮನೆಯಲ್ಲಿರುವ ಹೆಂಗಸರುಗಳು, ವಯಸ್ಸಾಗಿರೋರೆಲ್ಲ ಚೇರಲ್ಲಿ ಕೂತ್ಕೊಂಡು ಆರಾಮ ಅಡುಗೆ ಮಾಡಿದ ರೀತಿಯಲ್ಲಿ ಮನೆಯಲ್ಲಿ ನಾವು ಊಟ ಮಾಡುವ ರೀತಿಯಲ್ಲಿ ಕೈತೋಟವನ್ನು ಮಾಡ್ಬೋದು ಅನ್ನೋಂಥ ಒಂದು ಸಿಂಪಲ್ ಮೆಥಡನ್ನು ನಿಮಗೆ ತೋರಿಸುವಂಥದ್ದು. ಇದನ್ನು ನೀವು ಫಾಲೋ ಮಾಡಿ, ಇದನ್ನು ಮಾಡಿ, ಆಗ ನಿಮಗೆ ಇದರ ಲಾಭ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಜಾಗ ಇಲ್ಲ, ಜಾಗ ಇಲ್ಲ ಅಥವಾ ಆಗಲ್ಲ, ರೋಗ, ಆ ರೀತಿಯ ನೆಗೆಟಿವ್ಗಳನ್ನು ಮಾತಾಡಲಿಕ್ಕೆ ಹೋಗಬೇಡಿ, ಪಾಸಿಟಿವನ್ನು ಮಾತಾಡಿ. ಒಂದು 4-5 ವೆರೈಟಿಯ ಗಿಡಗಳನ್ನು ಬೆಳೀರಿ. ಯಾವುದಾದ್ರು ಒಂದು 2-3 ವೆರೈಟಿ ಅದು ತುಂಬ ಚೆನ್ನಾಗಿ ಬರ್ತದೆ, ಆಗ ನಿಮ್ಗೆ ಖುಷಿ ಆಗುತ್ತೆ. ಮುಂದಿನ ಬಾರಿ ಇನ್ನೊಂದು 5 ವೆರೈಟಿ ಬೆಳೀರಿ. ಈ ರೀತಿ ಹೆಚ್ಚೆಚ್ಚು ವೆರೈಟಿಗಳನ್ನು ಬೆಳೀಲಿಕ್ಕೆ ಪ್ರಾರಂಭ ಮಾಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರಲಿಕ್ಕೆ ನಿಮ್ಮ ಆಹಾರ ಅತ್ಯಂತ ಮುಖ್ಯ. ಆ ಕಾರಣಕ್ಕೋಸ್ಕರ ಸಾವಯವ ಕೃಷಿಯ ಯಾವುದೇ ಅಪ್ಡೇಟ್ಸ್ಗಳಿಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಅದರೊಟ್ಟಿಗೆ ಕೋಕೋ ಬಿಟ್ಟು ಬೇಕಾದರೆ, ಗ್ರೋ ಬ್ಯಾಗ್ ಬೇಕಾದರೆ, ರೂಟ್ ಬಾಲ್ಗಳು ಬೇಕಾದರೆ, ಅಥವಾ ಇನ್ಯಾವುದಾದ್ರೂ ವಿಶೇಷವಾಗಿರುವಂಥ ಗೆಡ್ಡೆ ಗೆಣಸುಗಳು ಯಾವುದು ಬೀಜಗಳು ಬೇಕಾದರೂ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಾವು ನಿಮಗೆ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಮತ್ತೊಂದು ಬಾರಿ ಹೇಳ್ತಾ ಇರೋದು, ತುಂಬ ಜನರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಸಬ್ಸ್ಕ್ರೈಬ್ ಆಗಿ. ಅದರೊಟ್ಟಿಗೆ ಇಂಥ ಒಂದು ವ್ಯಾಲ್ಯೂಯಬಲ್ ಆಗಿರುವಂಥ ಮೆಸೇಜನ್ನು ಇದನ್ನು ಮಾಡಲಿಕ್ಕೆ ತುಂಬ ಕಷ್ಟಪಟ್ಟಿರ್ತೇವೆ ನಾವು. ಈ ಮೆಸೇಜ್ ತುಂಬ ಜನರಿಗೆ ಮುಟ್ಟಬೇಕು. ಆ ಕಾರಣಕ್ಕೋಸ್ಕರ ಈ ಮೆಸೇಜನ್ನು ಎಲ್ಲ ಕಡೆ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.